ನಮಸ್ತೆ ಎಲ್ಲರಿಗೂ, welcome to my channel Vedika Nayana conscious eyes. ಇವತ್ತು ನಾನು ನಿಮಗೆ ತುಂಬಾ ಒಂದು ಯೂಸ್ಫುಲ್ ಆಗಿರುವಂಥ ಹಾಗೂ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಟಾಪಿಕ್ನ ತಗೊಂಡು ಬಂದಿದ್ದೀನಿ. ಅದು ಅಗ್ನಿಹೋತ್ರ. ಅಗ್ನಿಹೋತ್ರದ ಬಗ್ಗೆ ನಾನು ಇನ್ಫಾರ್ಮೇಷನ್ ತೊಗೊಂಡು ಬಂದಿದ್ದೀನಿ. ಸೊ ನಾವು ನಿತ್ಯ ಅಗ್ನಿಹೋತ್ರಿಗಳಾಗಿರೋದ್ರಿಂದ ನಾವೆಲ್ಲ ಯಾವ ರೀತಿ ಅಗ್ನಿಹೋಮವನ್ನು ಮನೆಯಲ್ಲಿ ಮಾಡ್ತಾ ಇದ್ದೀವಿ ಹಾಗೂ ಇದರ ಬೆನಿಫಿಟ್ಸ್ ಏನು, ಇದಕ್ಕೆ ಯಾವುದೆಲ್ಲ ರಿಸ್ಟ್ರಿಕ್ಷನ್ಸ್ ಇದೆಯಾ, ಇದರ ಒಂದು ಯಾವ ರೀತಿ ತಯಾರಿಗಳನ್ನು ನಾವು ಮಾಡ್ಕೊಳ್ಬೇಕು ಎಲ್ಲದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಒಂದು ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಬನ್ನಿ, ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಈ ಅಗ್ನಿಹೋಮ, ಅಗ್ನಿಹೋತ್ರ ಅನ್ನೋದು ಇದು ವೇದಗಳಲ್ಲೇ ಉಲ್ಲೇಖ ಆಗಿದೆ ಮತ್ತು ಅಗ್ನಿ ಹೋಮದ ಒಂದು ಪರಿಕಲ್ಪನೆ ಕೂಡ ಆಗಿದೆ. ಇದು ಸಾಕಷ್ಟು ಹಿಂದೆ ಉಳಿದುಬಿಟ್ಟಿತ್ತು, ಆದರೆ ಎಲ್ಲರೂ ಈಗ ಒಂದು ಟ್ವೆಂಟಿ ಫೈವ್ ತರ್ಟಿ ಇಯರ್ಸಿಂದ ಇದು ಮತ್ತೆ ಬೆಳಕಿಗೆ ಬಂದಿದೆ. ಇದರ ಉಪಯೋಗಗಳು ಕೂಡ ನಮ್ಗೆಲ್ಲರಿಗೂ ಗೊತ್ತಾಗಿದೆ. ಸೊ ಆಗಿರೋದ್ರಿಂದ ಇದನ್ನು ಪ್ರತಿಯೊಬ್ಬರು ಇವಾಗ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅವರವರ ಮನೆಗಳಲ್ಲಿ. ಮೊದಲನೇದಾಗಿ ಇದನ್ನು ಎಲ್ಲಿ ಮಾಡಬಹುದು ಅಂತ ಹೇಳಿದ್ರೆ ಮನೆಗಳಲ್ಲಿ ಮಾಡಬಹುದು, ಹಾಗೆ ಮಂದಿರ ಮಠಗಳಲ್ಲಿ ಮಾಡಬಹುದು, ಹೊಲ ಗದ್ದೆ ತೋಟಗಳಲ್ಲಿ ಮಾಡಬಹುದು. ಅಷ್ಟೇ ಅಲ್ಲ, ಮತ್ತೆ ತುಂಬಾ ಒಂದು ಇಂಪಾರ್ಟೆಂಟ್ ಇರೋದನ್ನು ನಾನು ನಿಮಗೆ ಆಮೇಲೆ ಎಲ್ಲಿ ಮಾಡಬಹುದು, ಹೇಗೆ ಮಾಡಬಹುದು ಅನ್ನೋದನ್ನು ಕೂಡ ವಿಡಿಯೋ ಎಂಡಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಎರಡನೇದಾಗಿ ಇದು ಯಾರು ಮಾಡಬಹುದು, ಯಾರು ಮಾಡಬಾರ್ದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ನಮಗೆ ಸಾಕಷ್ಟು ಹೋಮಗಳು ಅಂದ ತಕ್ಷಣವೇ ನಮ್ಮ ಮನಸ್ಸಿನಲ್ಲಿ ಬರೋವಂಥದ್ದೇನು ಅಂದರೆ ಗಂಡಸರೇ, ಗಂಡು ಮಕ್ಕಳೇ, ಮನೆಯಲ್ಲಿ ದೊಡ್ಡವರು ಗಂಡಸರೇ ಇದನ್ನು ಹೋಮವನ್ನು ಮಾಡ್ಬ ಮಾಡಿ ಮಾಡಬೇಕು ಅನ್ನೋಂಥದ್ದು ನಮಗೆ ಇದು ಗೊತ್ತಿರೋವಂಥದ್ದು. ಆದರೆ ಅಗ್ನಿಹೋತ್ರದಲ್ಲಿ, ಅಗ್ನಿಹೋಮದಲ್ಲಿ ಹೆಣ್ಣು ಗಂಡು ಅನ್ನುವಂಥ ಭೇದ ಭಾವ ಇಲ್ಲ. ಇದನ್ನು ಸರಿಯಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ಹಾಗೆಯೇ ದೊಡ್ಡವರು ಚಿಕ್ಕವರು ಅನ್ನೋಂಥ ಒಂದು ಭೇದ ಭಾವನೂ ಇಲ್ಲ. ಮನೆಯಲ್ಲಿ ಸ್ಕೂಲ್ಗೆ ಹೋಗುವಂಥ ಮಕ್ಕಳುಗಳು ಒಂದು ಹತ್ತು ವರ್ಷದ ವಯಸ್ಸಿನ ಮಕ್ಕಳಿದ್ದಾರೆ ಅಂತ ಹೇಳಿದರೆ ಅವರುಗಳು ಕೂಡ ಒಂದು ಈ ಅಗ್ನಿಹೋಮವನ್ನು ದಿನನಿತ್ಯವೂ ಮಾಡಬಹುದು. ಏಳು ಎಂಟು ವರ್ಷದ ಮಕ್ಕಳು ಕೂಡ ಮನೆಯಲ್ಲಿ ಮಾಡ್ತಾ ಇದ್ದಾರೆ. ಯಾಕೆ ನಾವು ಅವರಿಗೆ ಸ್ವಲ್ಪ ಬೇಡ ಅಂತ ಹೇಳ್ತೀವಿ ಅಂದರೆ, ಇದು ಅಗ್ನಿ, ಮಕ್ಕಳಿಗೆ ಸ್ವಲ್ಪ ನಾವು ಹುಷಾರಾಗಿ ಮೇಂಟೈನ್ ಮಾಡೋಕ್ಕೆ ಬರುತ್ತೋ ಬರಲ್ವೋ, ಚಿಕ್ಕ ಮಕ್ಕಳಾಗ್ತಾರೆ, ಇದರಿಂದ ಅವರಿಗೆ ಅಪಾಯ ಆಗ್ಬೋದು. ಸರಿಯಾಗಿ ಮಾಡದೇ ಇದ್ದರೆ ಅಗ್ನಿಯೊಟ್ಟಿಗೆ ಇವರು ಸುಟ್ಕೊಳ್ಳೋದು ಮಾಡೋದು ಈ ಥರ ಒಂದು ಇರೋದ್ರಿಂದ ಮಾಡಬಾರ್ದು ಅಂತ ಮಾತ್ರ ನಾವು ಹೇಳ್ಬೋದೇ ವಿನಃ ಮಕ್ಕಳು ಬುದ್ಧಿವಂತರಾಗಿ ಕರೆಕ್ಟಾಗಿ ಮಾಡಿದರೆ ಅವರು ಕೂಡ ಮಾಡ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಇದಕ್ಕೆ ಯಾವುದೇ ಒಂದು ಜಾತಿಯ ನಿರ್ಬಂಧನೆ ಇಲ್ಲ. ಜಾತಿಯ ನಿರ್ಬಂಧನೆ ಇಲ್ಲ ಅಂದರೆ ಎಷ್ಟೋ ಜನಕ್ಕೆ ನಾನಿವಾಗ ರೇಖಿ ಕ್ಲಾಸನ್ನು ಮಾಡುವಾಗಲೇ ಸುಮಾರು ಜನ ಕೇಳ್ತಾರೆ, ಮೇಡಮ್ ನಾವು ನಾನ್ ವೆಜಿಟೇರಿಯನ್ಸು, ರೇಖಿಯನ್ನು ಕಲಿತ್ರೆ ನಾನ್ ವೆಜಿ ನಾನ್ ವೆಜ್ ತಿನ್ಬೋದಾ ತಿನ್ನಬಾರ್ದಾ, ಇದೆಲ್ಲದೂ ಅವ್ರಿಗೆ ತುಂಬ ಡೌಟಾಗಿ ಇರೋದ್ರಿಂದ ನಾನು ಇಲ್ಲಿ ಅಗ್ನಿಹೋತ್ರ ಅಗ್ನಿಹೋಮವನ್ನು ವೆಜಿಟೇರಿಯನ್ಸೇ ಮಾಡಬೇಕು, ನಾನ್ ವೆಜಿಟೇರಿಯನ್ಸ್ ಮಾಡಬಾರ್ದು, ಇದು ಕೂಡ ಯಾವುದೇ ಒಂದು ನಿರ್ಬಂಧನೆ ಇಲ್ಲಿ ಇಲ್ಲ. ದಿನನಿತ್ಯವೂ ನಾವು ಅಗ್ನಿಹೋಮವನ್ನು ಅಗ್ನಿಹೋತ್ರವನ್ನು ನಾವು ಮಾಡಬಹುದು. ಇದು ಕೂಡ ಒಂದು ಅಗ್ನಿ ಒಂದು ಹೋಮದ ಥೆರಪಿ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾವು ಸಾಕಷ್ಟು ರೇಖಿ ಕ್ಲಾಸ್ಗಳನ್ನು, ಮೆಡಿಟೇಷನ್ ಕ್ಲಾಸ್ಗಳನ್ನು, ಹಾಗೆ ಹೀಲಿಂಗ್ ಕೊಡ್ತಾ ಇರೋದು, ನಾವು ಎಷ್ಟೋ ಒಂದು ವಿಚಾರಗಳಲ್ಲಿ ಕ್ರಿಸ್ಟಲ್ ಥೆರಪಿ, ಕ್ರಿಸ್ಟಲ್ ಹೀಲಿಂಗು, ಹಾಗೆಯೇ ಪಾಸ್ಟ್ ಲೈಫ್ ರಿಗ್ರೆಷನ್ನು, ಇದೆಲ್ಲವನ್ನು ನಾವು ಮಾಡಬೇಕಾದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡುವಂಥ ಕ್ಲೈಂಟ್ಸ್ಗಳಿಗೆ ಹಾಗೂ ನಮ್ಮ ಹತ್ರ ಬರೋವಂಥ ಒಂದು ಪೇಷಂಟ್ಸ್ ಇರ್ಬೋದು, ಕ್ಲೈಂಟ್ಸ್ಗಳಿಗೆ ನಾವು ಅಗ್ನಿಹೋಮವನ್ನು ಹೇಳ್ಕೊಡ್ತೀವಿ. ಯಾಕೆಂದರೆ ಅಷ್ಟು ಒಂದು ಬೆನಿಫಿಟ್ಸ್ ಇದೆ. ಏನೇನೆಲ್ಲ ಬೆನಿಫಿಟ್ಸ್ ಇದೆ ಇದರಲ್ಲಿ ಅಂತ ಹೇಳಿದರೆ, ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಬೆನಿಫಿಟ್ಸ್ ಇದೆ ಈ ಒಂದು ಅಗ್ನಿಹೋಮದಲ್ಲಿ. ಅಂದರೆ ಮಾನಸಿಕವಾಗಿ ಎಷ್ಟೋ ಜನಕ್ಕೆ ಮನಸ್ಸಿನಲ್ಲಿ ಸಮಾಧಾನ ಇರಲ್ಲ, ಶಾಂತಿ ಇರಲ್ಲ, ನೆಮ್ಮದಿ ಇರಲ್ಲ, ಮನೆಯ ವಾತಾವರಣ ಯಾಕೋ ಕಿರಿಕಿರಿಯಾಗಿದೆ, ಕಿಟಿಕಿಟಿಯಾಗಿದೆ, ಸಂಬಂಧಗಳಲ್ಲಿ ಎಲ್ಲೋ ಬಿರುಕು ಬಿಡ್ತಾ ಇದೆ. ಇಂಥವರು ಕೂಡ ಮನೆಯಲ್ಲಿ ಅಗ್ನಿಹೋಮವನ್ನು ಮಾಡ್ತಾ ಬಂದರೆ, ಅಂದರೆ ಅಗ್ನಿಹೋತ್ರವನ್ನು ಮಾಡ್ತಾ ಬಂದರೆ ಮನೆಯ ವಾತಾವರಣ ತಿಳಿಯಾಗತ್ತೆ, ಶಾಂತಿಯಾಗತ್ತೆ, ಮಾನಸಿಕ ನೆಮ್ಮದಿ ಸಿಗುತ್ತೆ. ಎಷ್ಟೋ ಜನ depressions, anxiety, some psychological disorders ಇರೋರಿಗೂ ಕೂಡ ನಾವು ಈ ಅಗ್ನಿಹೋಮವನ್ನು, ಅಗ್ನಿ ಥೆರಪಿಯನ್ನು ನಾವು ಹೇಳ್ಕೊಟ್ಟಿದ್ದೀವಿ. ಹಾಗಾಗಿ ಮಾನಸಿಕವಾಗಿ ಇದಂತೂ ತುಂಬಾ ಒಂಥರ ಟ್ರೆಮೆಂಡಸ್ ಆಗಿ ರಿಸಲ್ಟನ್ನು ಕೊಟ್ಟಿದೆ. ಇನ್ನು ಲಾಟ್ ಆಫ್ ನೆಗೆಟಿವಿಟೀಸಿಂದ ಸಾಕಷ್ಟು ಜನರಿಗೆ ತಲೆನೋವು ಬರ್ತಾ ಇದೆ, ಮೈಕೈ ನೋವು ಬರ್ತಾ ಇದೆ, ಬೆನ್ನು ನೋವು ಬರ್ತಾ ಇದೆ, ಮಂಡಿ ನೋವು ಬರ್ತಾ ಇದೆ. ಡಾಕ್ಟ್ರ್ ಹತ್ರ ಹೋಗ್ತಾರೆ, ಪೇನ್ ಕಿಲ್ಲರ್ಸ್ನ ತಗೋತಾರೆ, ಮತ್ತೆ ರಿಪೀಟೆಡ್ಲಿ ರಿಪೀಟೆಡ್ಲಿ ಬರ್ತಾ ಇದೆ. ಅಂದರೆ ಇದು ಏನು ಅಂತ ಹೇಳಿದ್ರೆ, ನಾವು ಜಾಸ್ತಿ ನೆಗೆಟಿವ್ ಆಗಿ ನಮ್ಮ ಯೋಚನೆಗಳು, ಆಲೋಚನೆಗಳು ಇರೋದ್ರಿಂದ, ಜೀವನ ಶೈಲಿ ನೆಗೆಟಿವ್ ಆಗಿರೋದ್ರಿಂದ, ಭಯ, ಆತಂಕ, ಒತ್ತಡ, ಈ ಅನುಮಾನ, ಗೊಂದಲಗಳ ಮಧ್ಯದಲ್ಲಿ ನಾವು ಜೀವನವನ್ನು ಒಂಥರ ಕನ್ಫ್ಯೂಷನ್ ಆಗಿ ಯಾವ ರೀತಿ ನಾವು ಬದುಕಬೇಕು ಅನ್ನೋದನ್ನೇ ಒಂದು ಕನ್ಫ್ಯೂಷನ್ನಲ್ಲಿ ಹೋಗಿರೋವಂಥವರಿಗೆ ಈ ಫಿಸಿಕಲ್ ಆಗಿ ಸಾಕಷ್ಟು ಬಾಡಿಯಲ್ಲಿ ಪೇನ್ಗಳು ಬರಕ್ಕೆ ಶುರು ಆಗುತ್ತೆ. ಇಂಥವ್ರಿಗೂ ಕೂಡ ಅಗ್ನಿಹೋಮ, ಅಗ್ನಿ ಥೆರಪಿ ತುಂಬಾ ಬ್ಯೂಟಿಫುಲ್ಲಾಗಿ ರಿಸಲ್ಟನ್ನು ಕೊಡ್ತಾ ಇದೆ. ಹಾಗಾಗಿ ಇನ್ನು ಆಧ್ಯಾತ್ಮಿಕವಾಗಿ ಅಂತ ಹೇಳಿದ್ರೆ ನೋಡಿ, ದಿನನಿತ್ಯವೂ ಒಬ್ಬ ಹಿಂದೂ ಅಂತ ಹೇಳಿದರೆ ಒಬ್ಬ ಸನಾತನಿ ಅಂತ ನಾವು ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಪಡಬೇಕಾಗಿರುವಂಥದ್ದು. ನಮ್ಮಲ್ಲಿ ನಮ್ಮ ಒಂದು ವೇದಗಳಲ್ಲಿ ಈ ಅಗ್ನಿ ಹೋಮ, ಅಗ್ನಿ ಒಂದು ಹೋತ್ರ, ಅಗ್ನಿಹೋತ್ರ ಇದು ಎಲ್ಲದಕ್ಕೂ ನಮಗೆ ಸಾಕಷ್ಟು ಉತ್ತರಗಳಿದೆ. ಪ್ರತಿಯೊಬ್ಬ ಹಿಂದೂ, ಪ್ರತಿಯೊಬ್ಬ ಸನಾತನಿ ನಮ್ಮ ಮನೆಗಳಲ್ಲಿ ಈ ಹೋಮವನ್ನು ಮಾಡಿದರೆ ಸಾಕಷ್ಟು ಬೆನಿಫಿಟ್ಸು ನಮಗೆ ಇದರಲ್ಲಿ ಸಿಗುತ್ತೆ. ಮನೆಯ ವಾತಾವರಣ, ಮನೆಗೂ ಕೂಡ ಔರ ಇರುತ್ತೆ, ಪ್ರಭಾವಲಯ ಇರುತ್ತೆ, ಪ್ರಭಾವಲಯವನ್ನು ಕ್ಲೆನ್ಸ್ ಮಾಡುತ್ತೆ. ಆಕ್ಸಿಜನ್ನಲ್ಲಿ ಅಂದರೆ ನಾವು ತಗೊಳ್ಳೋವಂಥ ಗಾಳಿಯಲ್ಲಿ ಕೂಡ ಇದು ಒಂದು ಪಾಸಿಟಿವ್ ವೈಬ್ರೇಷನ್ಸ್ನ ಕೊಡೋದಲ್ದೇ ಇದು ಒಂದು ಕ್ಲಿಯರ್ ಆಗಿರುವಂಥ ಒಂದು ನಾವು ಗಾಳಿಯನ್ನು ಸೇವನೆ ಮಾಡಬಹುದು. ಮನೆಯಲ್ಲಿ ವಾತಾವರಣ ಕೂಡ ಶುದ್ಧಿಯಾಗತ್ತೆ. ಎಲ್ಲಿ ಈ ಅಗ್ನಿ ಹೋಮ ನಡೀತಾ ಇರುತ್ತೋ ಅಲ್ಲಿ ಮನೆಯ ಸುತ್ತಮುತ್ತ ಒಂದು ಕಿಲೋಮೀಟರ್ ತನಕನೂ ಇಲ್ಲಿ ವಾತಾವರಣ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ. ಇದಕ್ಕೆ ನಿಮಗೆ ಒಂದು ಬಲವಾದ ಎಕ್ಸಾಂಪಲ್ ಇದೆ. ಯಾವುದು ಅಂತ ಹೇಳಿದರೆ, ಭೂಪಾಲ್ ದುರಂತ ಎಲ್ಲರಿಗೂ ಗೊತ್ತಿದ್ದೇ ಗೊತ್ತಿದೆ. ಇವತ್ತಿಗೂ ನೀವು ಗೂಗಲ್ ಸರ್ಚ್ ಮಾಡಿದರೆ ನಿಮಗೆ ಖಂಡಿತ ಭೂಪಾಲ್ ಅಗ್ ಇದು ಅನಿಲ ವಿಷಕಾರಿ ಒಂದು ಅನಿಲ ಅಲ್ಲಿ ಸೋರಿಕೆ ಆಯಿತು. ಅವರು ಕೀಟನಾಶಕ ಅಂದರೆ ಒಂದು ಪೆಸ್ಟಿಸೈಡ್ ಏನೋ ಒಂದು ಕಂಡುಹಿಡಿತಾ ಇದ್ದರು. ಆ ಒಂದು ಕಂಪನಿ ಒಂದು ವಿಷ ಅನಿಲ ಸೋರಿಕೆ ಆಗಿಬಿಟ್ಟು ಸುಮಾರು ಒಂದು ಕಿಲೋಮೀಟರ್ ಸುತ್ತ ಸಾಕಷ್ಟು ಜನರು, ಲೆಕ್ಕನೇ ಇಲ್ಲದೆ ಇರೋಷ್ಟು ಜನರ ಒಂದು ಸಾವಾಯಿತು, ಮರಣ ಹೊಂದಿದ್ರು. ಅದೇ ಸರೌಂಡಿಂಗಲ್ಲಿ ಒಬ್ಬ ಅರ್ಚಕರ ಕುಟುಂಬ, ಅಂದರೆ ದಿನನಿತ್ಯವೂ ಅಗ್ನಿಹೋಮ ಮಾಡೋವಂಥ, ಅಗ್ನಿಹೋತ್ರವನ್ನು ಮಾಡೋವಂಥ ಒಂದು ಫ್ಯಾಮಿಲಿ ಇತ್ತು. ಆ ಫ್ಯಾಮಿಲಿನಲ್ಲಿ ಯಾರೂ ಸಾವಾಗಲಿಲ್ಲ, ಯಾರೂ ಮರಣ ಹೊಂದಲಿಲ್ಲ. ಇದು ಆ್ಯಕ್ಚುಲಿ it's A proven. ಇದು ಯಾವ ರೀತಿ ಪ್ರೂವ್ ಆಗಿದೆ ಅಂತ ಹೇಳಿದರೆ, ಇದನ್ನು ಯಾಕೆ ಎಲ್ಲರೂ ಸತ್ತೋದ್ರು, ಈ ಮನೆಯಲ್ಲಿ ಒಂದು ಸಾವಾಗಲಿಲ್ಲ ಅಂತ ಹೇಳಿ ಇದನ್ನು ಪ್ರೂವ್ ಏನು ಏನಿರ್ಬೋದು ಅಂತೇಳಿ ಇನ್ವೆಸ್ಟಿಗೇಷನ್ ಮಾಡಿದಾಗ ಅವರ ಮನೆಯಲ್ಲಿ ದಿನನಿತ್ಯವೂ ಅಗ್ನಿಹೋಮ ನಡೀತಾ ಇತ್ತು. ಅಗ್ನಿಹೋತ್ರಿಗಳಾಗಿದ್ದರು, ನಿತ್ಯ ಅಗ್ನಿಹೋತ್ರಿಗಳಾಗಿದ್ದರು. ಇದಕ್ಕಿಂತ ನನಗೆ ಯಾವ ಎಕ್ಸಾಂಪಲ್ ಬೇಕು? ಇದು ಒಂಥರ ವರ್ಲ್ಡ್ ಫೇಮಸ್ ಆಗಿರುವಂಥ ಎಕ್ಸಾಂಪಲ್. ಪ್ರತಿಯೊಬ್ಬರಿಗೂ ಇದು ಇದರ ಬಗ್ಗೆ ನಾಲೆಡ್ಜ್ ಇದೆ. ಇಷ್ಟೆಲ್ಲ ಬೆನಿಫಿಟ್ಸು ನಮಗೆ ಅಗ್ನಿಹೋತ್ರದಿಂದ ಸಿಗ್ತಾ ಇದೆ. ಹಾಗೆಯೇ ನಾವು ಯಾವಾಗ ಈ ಅಗ್ನಿಹೋಮವನ್ನು ಮಾಡಬೇಕು, ಯಾವಾಗ ಮಾಡಬಾರ್ದು ಅನ್ನೋದಕ್ಕೆ ನೋಡಿ, ಅಗ್ನಿಹೋತ್ರಿಗಳಾದರೆ ದಿನ ನಮಗೆ ಯಾವಾಗ ಸೂರ್ಯನ ಪ್ರಥಮ ಕಿರಣ ಭೂಮಿ ಸ್ಪರ್ಶ ಆಗುತ್ತೋ, ಅಂದರೆ ಸೂರ್ಯ ಉದಯ ಆಗುತ್ತೋ ಆ ಸಮಯದಲ್ಲಿ ನಾವು ಅಗ್ನಿಗೆ ಹೋಮ ಅಗ್ನಿಹೋಮವನ್ನು ನಾವು ಮಾಡಬೇಕಾಗತ್ತೆ. ಹಾಗೆ ಎರಡನೇ ಭಾಗ ಸೂರ್ಯ ಹಸ್ತ ಆಗುವಂಥ ಸಮಯದಲ್ಲಿ ನಾವು ಅಗ್ನಿಹೋಮವನ್ನು ಮಾಡಬೇಕಾಗತ್ತೆ. ಇಷ್ಟು ಬಿಟ್ಟರೆ ಬೇರೆ ಇನ್ಯಾವುದೂ ಇದಕ್ಕೆ ರಿಸ್ಟ್ರಿಕ್ಷನ್ಸ್ ಅನ್ನೋದಿಲ್ಲ. ಹಾಗೆ ಸಾಕಷ್ಟು ಬೆನಿಫಿಟ್ಸ್ಗಳಿದ್ದಾವೆ. ನಾನು ಹೇಳಿದ್ದೀನಿ ನಿಮಗೆ, ಮಾನಸಿಕವಾಗಿ, ದೈಹಿಕವಾಗಿ, ಆರೋಗ್ಯಕರವಾಗಿ. ಹಾಗೆ ಎಷ್ಟೋ ಕಡೆಗೆ ನಮ್ದು ಯಾಕೋ ಕೆಲಸ ಕಾರ್ಯಗಳು ಹಾಗೆ ನಿಂತುಬಿಟ್ಟಿದೆ, ಅಡೆತಡೆಗಳು ಬಂದಿದೆ, ಯಾಕೋ ಸಾಕಷ್ಟು ನಮಗೆ ಒಂದು ವಿಘ್ನಗಳು ಬರ್ತಾ ಇದೆ, ಮನೆಯಲ್ಲಿ ವಿಘ್ನಗಳು ನಡೀತಾ ಇದೆ, ಯಾಕೋ ಸಂಬಂಧಗಳಲ್ಲಿ ಒಡಕು ಮೂಡ್ತಾ ಇದೆ, ಬಿರುಕು ಮೂಡ್ತಾ ಇದೆ, ಯಾಕೆ ನಮಗೆ ಒಂಥರ ಕಿಟಿಕಿಟಿ ಆಗ್ತಾ ಇದೆ ಮನಸ್ಸು, ಯಾಕೆ ಇಷ್ಟೊಂದು ಒಂಥರ ಅಸಮಾಧಾನವಾಗಿದೆ, ಇದು ಎಲ್ಲದಕ್ಕೂ ಉತ್ತರ ನೀವು ಅಗ್ನಿಹೋತ್ರಿಗಳಾಗಿ, ಅದರಲ್ಲೂ ನಿತ್ಯ ಅಗ್ನಿಹೋತ್ರಿಗಳಾಗಿ ಅಂತ ಹೇಳ್ತೀನಿ. ನಿತ್ಯ ಅಗ್ನಿಹೋತ್ರಿಗಳಾದಾಗ ಸೂರ್ಯ ಹಸ್ತ ಸಮಯದಲ್ಲಿ ನೀವು, ಈಗ ನಾನು ಹೇಳ್ತಾ ಇದ್ದೀನಿ, ಪ್ರಯಾಣ ಮಾಡುವಾಗ ಎಲ್ಲೋ ನೀವು ಕಾರಲ್ಲೋ ನಿಮ್ಮ ಸ್ವಂತ ವೆಹಿಕಲಲ್ಲೋ ಹೋಗ್ತಾ ಇರ್ತೀರಿ, ಸೂರ್ಯ ಹಸ್ತದ ಸಮಯ ನಿಮಗೆ ಗೊತ್ತಾಗುತ್ತೆ. ಕಾರನ್ನು ಒಂದು ಕಡೆ ಪಾರ್ಕ್ ಮಾಡಬಹುದು, ಒಂದು ವಿಶಾಲವಾದ ಜಾಗದಲ್ಲಿ ಕೂತ್ಕೊಳ್ಬೋದು, ಅಲ್ಲಿಯೇ ಅಗ್ನಿಹೋಮವನ್ನು ಮಾಡಬಹುದು. ಈಗ ಅನಿಸ್ತಿದೆ ಅಲ್ವಾ, ಅಗ್ನಿಹೋಮ ಮಾಡಲಿಕ್ಕೆ ಯಾವುದೇ ನಿರ್ಬಂಧನೆ ಇಲ್ಲ. ಅಗ್ನಿದೇವ ಅವನು ಎಲ್ಲವನ್ನು ಸುಟ್ಟು ಹಾಕುವಂಥ ಒಂದು ಪವರು ಅಗ್ನಿದೇವನಿಗಿದೆ. ಹಾಗೆ ಸೂರ್ಯನಿಗೂ ಕೂಡ ಆರೋಗ್ಯ ಕೊಡಬೇಕು ಅಂದರೆ ಸೂರ್ಯದೇವನೇ ಅಲ್ವಾ. ಹಾಗಾಗಿ ಸೂರ್ಯನ ಒಂದು ಇದಕ್ಕೆ ನಾವು ಅಗ್ನಿಯನ್ನು ಹೋಮ ಮಾಡೋದ್ರಿಂದ ಸಾಕಷ್ಟು ಬೆನಿಫಿಟ್ಸ್ಗಳಿದ್ದಾವೆ. ಈ ಅಗ್ನಿಹೋಮ, ಅಗ್ನಿ ಥೆರಪಿ ಅಥವಾ ಯಾಕೆ ನಾನು ಹೇಳಿದೆ ಅಂದರೆ, ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳೋದಕ್ಕೆ ಇದು ಒಂದು ಕೂಡ ಥೆರಪಿ ಅಂತಲೇ ಹೇಳಿದರೆ ತಪ್ಪಾಗೋದಿಲ್ಲ. ಇಷ್ಟೆಲ್ಲ ಬೆನಿಫಿಟ್ಸು ನಮಗೆ ಸಿಕ್ಕೋದ್ರಿಂದ ಈ ಅಗ್ನಿಹೋಮ ಪ್ರತಿಯೊಬ್ಬ ಹಿಂದೂ, ಪ್ರತಿಯೊಬ್ಬ ಸನಾತನ ಧರ್ಮದಲ್ಲಿ ಇದು ಇರೋದ್ರಿಂದ ಪ್ರತಿಯೊಬ್ಬ ಸನಾತನಿ ಈ ಒಂದು ಅಗ್ನಿಹೋಮವನ್ನು ಮಾಡಿ ಅಂತಲೇ ಹೇಳ್ತೀನಿ. ಹಾಗೆ ಬನ್ನಿ, ಇದಕ್ಕೆಲ್ಲ ಏನೇನೆಲ್ಲ ಥಿಂಗ್ಸ್ಗಳು ಬೇಕು, ಯಾವ ರೀತಿ ನಾವು ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ.
ನೋಡಿ, ಇಲ್ಲಿ ಅಗ್ನಿಹೋತ್ರ ಕಿಟ್ ಅಂತಲೇ ಸಿಗತ್ತೆ. ಅದರಲ್ಲಿ ಅಗ್ನಿಹೋತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಾಮಗ್ರಿಗಳು ನಿಮಗೆ ಸಿಗತ್ತೆ. ಇದು ಸಾವಿರದ ಇನ್ನೂರಿಂದ ಸಾವಿರದ ಐನೂರು ಬೆಲೆಯಲ್ಲಿ ನಿಮಗೆ ಸಿಗತ್ತೆ. ನಾವು ಮೊದಲನೇದಾಗಿ ದೀಪವನ್ನು ಹಚ್ಚಿ ಇಟ್ಕೊಳ್ಬೇಕಾಗತ್ತೆ. ಅಗ್ನಿಸ್ಪರ್ಶ ಮಾಡಲಿಕ್ಕೆ ನಮಗೆ ಅಗ್ನಿ ಬೇಕಲ್ವಾ, ಹಾಗಾಗಿ ನಾವು ಒಂದು ದೀಪವನ್ನು ಇಲ್ಲಿ ಹಚ್ಚಿ ಇಟ್ಕೊಂಡಿದ್ದೀನಿ ಅಗ್ನಿಮುಖ ಮಾಡಲಿಕ್ಕೆ, ಅಥವಾ ಅಗ್ನಿ ಪ್ರತಿಷ್ಠಾಪನೆ ಅಂತಲೂ ಹೇಳಬಹುದು. ಈ ಒಂದು ಹ್ಯಾಂಡಲ್ ಅಥವಾ ಇಕ್ಕಳದ ಸಹಾಯದಿಂದ ಒಂದು ದೇಸಿ ಹಸುವಿನ ಬೆರಣಿ, ಇಲ್ಲಿ ನೀವು ಗಮನ ಇಟ್ಕೊಳ್ಬೇಕಾಗಿರೋಂಥದ್ದು ನೋಡಿ, ಇದು ಪಕ್ಕಾ ದೇಸಿ ಹಸುವಿನ ಬೆರಣಿನೇ ಆಗಿರಬೇಕು. ಹಾಗೆ ನಿಮಗೆ ಇಲ್ಲಿ ನಂದಿ ಮುಖದ ಮುದ್ರೆಯನ್ನು ಮಾಡಿ, ಅಂದರೆ ನಂದಿ ಮುದ್ರೆ ಅಂತ ಹೇಳ್ತೀವಿ, ಎರಡು ಆ ಬೆರಳಿಗೆ ಎಷ್ಟು ಸಿಗುತ್ತೋ ಅಷ್ಟು ಅಕ್ಕಿಯನ್ನು ನೀವು ಎರಡು ಭಾಗವಾಗಿ ಇಟ್ಕೊಳ್ಬೇಕಾಗತ್ತೆ. ಇದು ಕೆಂಪು ಅಕ್ಕಿ ಆದರೆ ತುಂಬ ಶ್ರೇಷ್ಠ, ಇಲ್ಲ ಅಂದರೆ ಪಾಲಿಷ್ ಮಾಡದೇ ಇರುವಂಥ ಅಕ್ಕಿಯನ್ನು ಇಟ್ಕೊಳ್ಳಿ.
ಹಾಗೆಯೇ ಬಹಳ ಮುಖ್ಯವಾದಂಥದ್ದು ದೇಸಿ ಹಸುವಿನ ತುಪ್ಪ. ಇಲ್ಲಿ ನಮಗೆ ತುಂಬ ರೆಸ್ಟ್ರಿಕ್ಷನ್ ಅಂತ ಇರುವಂಥದ್ದು ದೇಸಿ ಹಸುವಿನ ಬೆರಣಿ ಮತ್ತು ದೇಸಿ ಹಸುವಿನ ತುಪ್ಪ. ಇದನ್ನು ಕೂಡ ನಿಮಗೆ ಅಗ್ನಿಹೋತ್ರ ಕಿಟ್ಟಲ್ಲಿ ಒಂದು ಸ್ಪೂನು ಅವರು ಕೊಟ್ಟಿರ್ತಾರೆ, ಅದನ್ನು ತಗೊಳ್ಳಿ. ಇಲ್ಲಿ ಅಗ್ನಿ ಕುಂಡ ಅಂದರೆ ಅಗ್ನಿ ಹೋಮದ ಕುಂಡ ಕೂಡ ಅವರು ಕೊಟ್ಟಿರ್ತಾರೆ, ಅದ್ರ ಕೆಳಗಡೆಗೆ ಒಂದು ಸ್ಟ್ಯಾಂಡ್ ಇರುತ್ತೆ. ಇದೆಲ್ಲವನ್ನು ನೀವು ಸೂರ್ಯ ಉದಯ ಆಗುವಂಥ ಒಂದು ಐದರಿಂದ ಹತ್ತು ನಿಮಿಷ ಮೊದಲೇ ಇದೆಲ್ಲವನ್ನೂ ನೀವು ರೆಡಿ ಮಾಡ್ಕೊಂಡಿರ್ಬೇಕಾಗತ್ತೆ. ಯಾಕಂದರೆ ಸೂರ್ಯ ಉದಯ ಆಗುವಂಥ ಸಮಯಕ್ಕೆ ಸರಿಯಾಗಿ ನಾವು ಹವಿಸ್ಸನ್ನು ಕೊಡಬೇಕಾಗತ್ತೆ ಸೂರ್ಯನಿಗೆ. ಇದು ನೆನಪಿರಲಿ. ಇಲ್ಲಿ ನಿಮಗೆ ಇದೆಲ್ಲವನ್ನು ಮಾಡ್ಕೊಳ್ಳಿಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಸಮಯ ಬೇಕಾಗತ್ತೆ. ಸೊ ಆದ್ದರಿಂದ ನೋಡಿ, ಇದನ್ನು ನೀವು ತಯಾರು ಮಾಡಿಕೊಂಡು ಎಲ್ಲವನ್ನು ರೆಡಿ ಮಾಡಿಕೊಂಡು ಕೂತ್ಕೊಳ್ಳಿ. ಇದೆಲ್ಲ ಮಾಡ್ಕೊಂಡು ಕೂತ್ಕೊಂಡಾಗ ಮಹಾಮೃತ್ಯುಂಜಯ ಜಪವನ್ನು ಮಾಡಿದರೆ ತುಂಬ ಶ್ರೇಷ್ಠವಾದದ್ದು ಅಂತ ನನ್ನ ಅನುಭವದಿಂದ ಹಾಗೂ ನಾನು ಹೇಳ್ಕೊಟ್ಟಂಥ ಕ್ಲೈಂಟ್ಗಳು, ಪೇಷಂಟ್ಸ್ಗಳು, ಸ್ಟೂಡೆಂಟ್ಸ್ಗಳು ಹೇಳಿದ್ದಾರೆ. ಹಾಗೆ ಟೈಮನ್ನು ನೋಡ್ಕೊಳ್ಬೇಕಾಗತ್ತೆ. ನೀವು ಅಗ್ನಿಮುಖ ಅಥವಾ ಅಗ್ನಿ ಪ್ರತಿಷ್ಠಾಪನೆಯನ್ನು ನೀವು ಮಾಡಬೇಕಾದ್ರೆ ಇನ್ನೇನು ಸೂರ್ಯ ಉದಯ ಆಗ್ತಾನೆ ಅನ್ನುವಂಥ ಸಮಯದಲ್ಲಿ ಅದು ಅಂದರೆ ಅದಕ್ಕಿಂತ ಮುಂಚೆ ನೀವು ಅಗ್ನಿಯ ಒಂದು ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕಲ್ವ, ಅದನ್ನು ರೆಡಿ ಮಾಡ್ಕೊಳ್ಬೇಕು ನೀವು. ಇಂಥ ಸಂದರ್ಭದಲ್ಲಿ ನೀವು, ನಾನಿಲ್ಲಿ ಕರ್ಪೂರವನ್ನು ಸಾಮಾನ್ಯವಾಗಿ ಇಟ್ಕೊಳ್ತಾರೆ. ಆ ಕರ್ಪೂರ ಆದರೂ ಸಹ ಅದು ಆರ್ಗ್ಯಾನಿಕ್ ಕರ್ಪೂರ ಆಗಿರಬೇಕು, ಅದನ್ನು ನೀವು ಬೇಕಾದರೆ ಇಟ್ಕೊಳ್ಳಿ. ಆದರೆ ಇಲ್ಲಿ ನಾನು ಕರ್ಪೂರವೇ ಬೇಡ ಅಂತ ಹೇಳಿ ಇಲ್ಲೂ ಕೂಡ ನಾನು ದೇಸಿ ಹಸುವಿನ ಬೆರಣಿಯನ್ನು ನಾನು ಇಟ್ಕೊಂಡಿದ್ದೀನಿ. ಈಗ ನೀವು ಇದಕ್ಕೆ ಒಂದು ದೇಸಿ ಹಸುವಿನ ತುಪ್ಪವನ್ನು ಸಂಪೂರ್ಣವಾಗಿ ಕವರ್ ಮಾಡ್ಕೊಳ್ಳಿ. ಇದು ನೀವು ಸ್ವಲ್ಪ ಚೆನ್ನಾಗಿಯೇ ತುಪ್ಪವನ್ನು ಹಾಕ್ಕೊಳ್ಳಿ ಫಸ್ಟು, ಯಾಕೆ ಅಂದರೆ ಅಗ್ನಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಿ ಅಥವಾ ಅಗ್ನಿಮುಖ ಮಾಡಲಿಕ್ಕೆ. ಈ ಒಂದು ಅಗ್ನಿಮುಖ ಮಾಡುವಾಗ ನಾವು ಹೇಳಬೇಕಾಗಿರುವಂಥ ಮಂತ್ರ ಓಂ ಮಹಾಜ್ವಾಲಾಯ ವಿದ್ಮಹೇ ಅಗ್ನಿಜ್ವಾಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್ ಅಂತ ಹೇಳಿ ನೀವು ಅಗ್ನಿಮುಖವನ್ನ ಮಾಡಬೇಕಾಗತ್ತೆ. ವೈಶ್ವನಾರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್ ಅಂತ ಹೇಳಿ ನೀವು ಅಗ್ನಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡಬೇಕಾಗತ್ತೆ ಇಲ್ಲಿ. ಹಾಗೆಯೇ ಪ್ರತಿಷ್ಠಾಪನೆ ಮಾಡಿದಾಗ ಭೂ ಸ್ವಾಹ ಅಗ್ನಿಯೇ ಇದನ್ನ ಮಮ, ಭುವ ಸ್ವಾಹ ವಾಯುವೇ ಇದನ್ನ ಮಮ, ಸ್ವ ಸ್ವಾಹ ಸೂರ್ಯಾಯ ಇದನ್ನ ಮಮ, ಭೂ ಭುವ ಸ್ವ ಸ್ವಾಹ ಪ್ರಜಾಪತಿಯೇ ಇದನ್ನ ಮಮ ಅಂತ ಹೇಳಿ ನೀವು ಅಗ್ನಿಮುಖ ಮಾಡಿದ ಮೇಲೆ, ಅಗ್ನಿ ಸ್ಪರ್ಶ ಅಂದರೆ ಅಗ್ನಿ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಈ ಮಂತ್ರವನ್ನು ನೀವು ಮೂರು ಸಾರಿ ಹೇಳಬೇಕಾಗತ್ತೆ, ನೆನಪಿಟ್ಕೊಳ್ಳಿ. ತುಪ್ಪವನ್ನು ಹಾಕ್ತಾ ನೀವು ಈ ಥರ ಮೂರು ಸಾರಿ ಮಂತ್ರವನ್ನು ಹೇಳಬೇಕಾಗತ್ತೆ. ಹಾಗೆ ನೀವು ಇದನ್ನು ಮಾಡುವಾಗ ಪೂರ್ವಾಭಿಮುಖವಾಗಿ, ಬೆಳಗ್ಗೆ ಸೂರ್ಯ ಉದಯಿಸುವಾಗ ಪೂರ್ವಾಭಿಮುಖವಾಗಿ ಕುಳಿತು ನೀವು ಮಾಡಬೇಕಾಗತ್ತೆ, ನೆನಪಿರಲಿ. ಈಗ ನೋಡಿ, ಸರಿಯಾದ ಸಮಯ ಸೂರ್ಯ ಉದಯ ಆಗುವಂಥ, ಸೂರ್ಯನ ಮೊದಲ ಕಿರಣ ಭೂಮಿ ಸ್ಪರ್ಶ ಆಗುವಂಥ ಸಮಯವನ್ನು ನೀವು ಕರೆಕ್ಟಾಗಿ ಪಂಚಾಂಗದಲ್ಲಿ, ಕ್ಯಾಲೆಂಡರಲ್ಲಿ ಅಥವಾ ಅಗ್ನಿಹೋತ್ರ ಆ್ಯಪ್ ಅಂತಲೇ ಸಿಗುತ್ತೆ, ಅದರಲ್ಲಿ ನಿಮ್ಮ ನಿಮ್ಮ ಊರಿನಲ್ಲಿ ಯಾವ ಯಾವ ಸಮಯಕ್ಕೆ ಸೂರ್ಯ ಉದಯ ಆಗ್ತಾನೆ ಅನ್ನೋದನ್ನು ನೋಟ್ ಮಾಡಿ ಇಟ್ಕೊಳ್ಬೇಕಾಗತ್ತೆ ನೀವು ಪ್ರತಿದಿನ. ಈಗ ಸರಿಯಾದ ಸಮಯಕ್ಕೆ ನೀವು ಅಗ್ನಿಗೆ ಆಹುತಿಯನ್ನು ಕೊಡಬೇಕಾಗತ್ತೆ. ಸೂರ್ಯ ಉದಯದ ಸರಿಯಾದ ಸಮಯಕ್ಕೆ ನೀವು ಅಗ್ನಿಗೆ ಹವಿಸ್ಸು ಅಥವಾ ಪೂರ್ಣಾಹುತಿ. ಸರಿಯಾಗಿ ನೀವು ತುಪ್ಪವನ್ನು ಹಾಕಿ ರೆಡಿ ಮಾಡಿಕೊಂಡಾಗ ಅಗ್ನಿಯ ಜ್ವಾಲೆ ತುಂಬ ಒಂದು ವಿಶೇಷವಾಗಿ ವಿಶಿಷ್ಟತೆಯನ್ನು ನೀವು ನೋಡಬಹುದು. ಸಾಕಷ್ಟು ಒಂದು ಜೋರಾಗಿಯೇ ಇಲ್ಲಿ ನಿಮಗೆ ಅಗ್ನಿ ಜ್ವಾಲೆ ಉರಿಯೋದು ಕಾಣಿಸುತ್ತೆ. ಈಗ ನೋಡಿ, ಸಮಯ ಕರೆಕ್ಟಾಗಿ ಸಮಯ ಬಂದಿದೆ. ಸೂರ್ಯ ಉದಯಿಸುವ ಸಮಯ. ಅದನ್ನು ನಂದಿ ಮುದ್ರೆ ಮಾಡಿಕೊಂಡು ಅದರಲ್ಲಿ ಒಂದು ಭಾಗವನ್ನು ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದನ್ನ ಮಮ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದನ್ನ ಮಮ ಅಂತ ಹೇಳಿ ಎರಡು ಭಾಗವನ್ನು, ಒಂದು ಸೂರ್ಯನಿಗೆ ಮತ್ತು ಒಂದು ಪ್ರಜಾಪತಿಗೆ ನೀವು ಈ ಒಂದು ಹವಿಸ್ಸನ್ನು ಕೊಡಬೇಕಾಗತ್ತೆ ಅಷ್ಟೇ. ಇದು ಕೊಟ್ಟ ಮೇಲೆ ನೀವು ಇದನ್ನು ಒಂಥರ ಅಲ್ಲಾಡಿಸೋದು, ಸರಿ ಮಾಡೋದು ಈ ಥರ ಯಾವುದು ಮಾಡೋಕ್ಕೆ ಹೋಗಬೇಡಿ. ಹಾಕಿದರೆ ಒಂದೆರಡು ಸ್ಪೂನು ತುಪ್ಪವನ್ನು ಮಾತ್ರ ನೀವು ಹಾಕಬಹುದು ಅಷ್ಟೇ. ಈಗ ನೀವು ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಯಾವುದೇ ಥರದ ತೊಂದರೆಗಳಿದ್ರೂ, ಅನಾರೋಗ್ಯ ಅಥವಾ ನಿಮ್ಮ ಅಭಿವೃದ್ಧಿ, ನಿಮ್ಮ ಕನಸುಗಳು, ನೋಡಿ ಸೂರ್ಯನ ಮುಂದೆ ಅಥವಾ ಅಗ್ನಿ ದೇವನ ಮುಂದೆ ನಾವು ಯಾವತ್ತೇ ಕೈ ಮುಗಿದು ಕುತ್ಕೊಂಡು ನಾವು ಅಗ್ನಿ ಎಲ್ಲ ನಕಾರಾತ್ಮಕತೆಯನ್ನು ಸುಟ್ಟು ಹಾಕುವಂಥವನು, ಅಡೆತಡೆಗಳನ್ನು ಸುಟ್ಟು ಹಾಕುವಂಥವನು. ಹೀಗಿರುವಾಗ ನಾವು ಸೂರ್ಯ ಅಗ್ನಿ ಮುಂದೆ ಕುತ್ಕೊಂಡು ಮನಸ್ಸನ್ನು ಬಿಚ್ಚಿ ನಮಗೆ ಬೇಕಾಗಿರುವಂಥದ್ದನ್ನು ನಾವು ಪ್ರಾರ್ಥನೆ ಮಾಡಿಕೊಳ್ಬಹುದು.
ತುಂಬ ವಿಶೇಷವಾದ ಈ ಒಂದು ಅಗ್ನಿಹೋಮ ಅಥವಾ ನಾವು ಅಗ್ನಿಹೋತ್ರ ಅಂತ ಹೇಳಿ ನಾವು ಏನು ಕರಿತೀವಿ, ಪ್ರತಿಯೊಬ್ಬ ಹಿಂದೂ ಸನಾತನ ಧರ್ಮದಲ್ಲಿ ಪ್ರತಿಯೊಬ್ಬ ಸನಾತನಿಯು ಮನೆಗಳಲ್ಲಿ ಇದು ಮಾಡುವಂಥ ಹೋಮ ಇದಾಗಿದೆ ಅಗ್ನಿಹೋತ್ರ. ನಿತ್ಯ ನೀವು ಮಾಡಿದರೆ ನೀವುಗಳು ಸಹ ಅಗ್ನಿಹೋತ್ರಿಗಳಾಗ್ತೀರಿ. ಹಾಗೆ ಸೂರ್ಯಾಸ್ತದ ಸಮಯದಲ್ಲೂ ಕೂಡ ನೀವು ಈ ಪ್ರಕ್ರಿಯೆಯನ್ನು ಮಾಡಿ.